ಇದು ಸತ್ಯಭಾಮ ಸಂಚಿಕೆ 57. ಮಡದಿಯನ್ನು ಕಾಣುವ ತವಕದಿಂದ ಬೇಗನೆ ಮನೆಗೆ ತಲುಪಿದ್ದ ಸತ್ಯಜಿತ್. ಅವನು ಬರುವಾಗ ಅದಾಗಲೇ ಸಂಜೆಯಾಗಿತ್ತು. ತಾನು ಬರುವಾಗ ಭಾಮ ತನಗಾಗಿ ಓಡೋಡಿ ಬರುತ್ತಾಳೆ ಎಂದುಕೊಂಡಿದ್ದ ನವ. ಅವಳನ್ನು ಯಾವಾಗ ನೋಡುವೆನೋ, ಅವಳಿಗೆ ತನ್ನ ಪ್ರೀತಿಯನ್ನು ಯಾವಾಗ ತಿಳಿಸುವೆನೋ ಎಂಬ ಕಾತುರವಿತ್ತು ಅವನಿಗೆ. ಆದರೆ ತಂದೆ ತಾಯಿ ಇಬ್ಬರು ಬಂದು ಮಾತನಾಡಿಸಿದರೂ ಮಡದಿಯ ಸುಳಿವಿಲ್ಲ. ಎಲ್ಲಿ ಹೋಗಿದ್ದಾಳೆ ಇವಳು ಎಂದುಕೊಂಡವ ಕೋಣೆಗೆ ಬಂದು ಅವಳಿಗಾಗಿ ಹುಡುಕಾಡಿದ. ಊಹು, ಅವಳೆಲ್ಲೂ ಕಾಣಲಿಲ್ಲ. ಬಾಲ್ಕನಿಗೆ ಬಂದಾಗಲೂ ಅವಳ ಪತ್ತೆ ಇಲ್ಲ. ಅವಳ ವಾನರ ಸೇನೆ ಜೊತೆಗೆ ಹೊರಗಡೆ ಹೋಗಿರಬಹುದಾ? ಇವತ್ತು ಹೇಗಿದ್ರೂ ಆಫೀಸಿಗೆ ರಜಾ ಎಂದುಕೊಂಡವ ಅವಳ ವಾಟ್ಸಪ್ ಸ್ಟೇಟಸ್ ಪರೀಕ್ಷಿಸಿದ. ಮಿಥುನ್ ಹಾಗೂ ಆಶಾ ಜೊತೆ ಸುತ್ತಾಡಲು ಹೋಗಿದ್ದರೆ ವಾಟ್ಸಪ್ ಸ್ಟೇಟಸ್ ಹಾಕದೇ ಇರುವವಳಲ್ಲ ಅವಳು. ಸ್ಟೇಟಸ್ ಕಾಣದೇ ಇದ್ದಾಗ ದೇವಿಕಾರವರ ಬಳಿ ಕೇಳೋಣ ಎಂದುಕೊಂಡು ಕೆಳಗೆ ಬಂದವ, ಅಮ್ಮ ಅವಳೆಲ್ಲಿ ಎಂದು ಕೇಳಿದ. ಅವಳಂದ್ರೆ ಯಾರು? ಅವನು ಯಾರ ಬಗ್ಗೆ ಹೇಳುತ್ತಿದ್ದಾನೆ ಎಂಬ ಅರಿವಿದ್ದರೂ ಬೇಕಂತಲೇ ಕೇಳಿದರು ದೇವಿಕಾರವರು. ನಿನ್ನ ಸೊಸೆಯಲ್ಲಮ್ಮ? ಮೃದುವಾಗಿ ಕೇಳಿದ. ಅವನ ಮಾತಿಗೆ ನಕ್ಕವರು, ನಿನ್ನ ಹೆಂಡತಿ ಎಲ್ಲಿ ಅಂತ ಕೇಳು, ನಿನಗೆ ಅವಳು ಹೆಂಡತಿಯಾದ ಮೇಲೇನೆ ನಂಗೆ ಸೊಸೆಯಾಗಿದ್ದು ಎಂದರು ಅವನ ಕಿವಿ ಹಿಂಡುತ್ತಾ. ಎರಡು ಒಂದೇ ಎಂದವ, ಮನೆಯಲ್ಲಿ ಅವಳು ಕಾಣ್ತಿಲ್ಲ, ಅದಕ್ಕೆ ಕೇಳಿದೆ ಎಂದು ಸಮಜಾಯಿಷಿ ನೀಡಿದ. ಮಗನಿಗೆ ಈಗ ಸೊಸೆಯ ಮೇಲೆ ಒಲವಾಗಿದೆ. ಅವಳನ್ನು ಕಾಣದೆ ಚಡಪಡಿಸುತ್ತಿದ್ದಾನೆ. ಅವನ ಹೃದಯ ಮಡದಿಗಾಗಿ ಮಿಡಿಯುತ್ತಿದೆ ಎಂದರಿವಾದಾಗ ಅವರ ಮೊಗದಲ್ಲಿ ಚಂದದ ನಗು ಅರಳಿತು. ಹೇಗೋ ಎಲ್ಲ ಸರಿಯಾಗುತ್ತಿದೆ ಎಂದು ಸಂತಸಗೊಂಡವರು ಅವನನ್ನು ಕಾಡಿಸುವ ಸಲುವಾಗಿ, ಅವಳು ಮಂಗಳೂರಿಗೆ ಹೋಗಿದ್ದಾಳೆ, ಒಂದು ವಾರ ಅಲ್ಲೇ ಇದ್ದು ಬರ್ತಾಳೆ ಎಂದು ಸುಳ್ಳಾಡಿದರು. ಏನು, ಒಂದು ವಾರನಾ? ಅಚ್ಚರಿಯಿಂದ ಕೇಳಿದ. ಅಲ್ಲ, ನೀನ್ಯಾಕೆ ನನ್ನ ಬಳಿ ಕೇಳ್ತಿದ್ಯಾ? ಅವಳಿಗೆ ಕಾಲ್ ಮಾಡಿ ಮಾತಾಡು. ಹಾಗಾದರೆ ನೀನು ಇಷ್ಟು ದಿನ ಅವಳ ಜೊತೆ ಮಾತಾಡಲೇ ಇಲ್ವಾ? ಅನುಮಾನದಿಂದ ಕೇಳಿದರು. ನಾನು ಬ್ಯುಸಿ ಇದ್ದೆ, ಅದಕ್ಕೆ ರಾತ್ರಿ ಮಲಗುವ ಮೊದಲು ಜಸ್ಟ್ ಮೆಸೇಜ್ ಮಾಡ್ತಿದ್ದೆ ಅಷ್ಟೆ. ಚುಟುಕಾಗಿ ನುಡಿದವ ತನ್ನ ಕೋಣೆಯತ್ತ ನಡೆದ. ಕಾಡಮ್ಮ, ನಂಗೆ ಹೇಳಿ ಹೋಗಬೇಕು ಅಂತ ನೆನಪಾಗ್ಲಿಲ್ವಾ ನಿಂಗೆ? ಅವಳು ತನಗೆ ಹೇಳದೆ ಹೋಗಿದ್ದಕ್ಕೆ ಕೋಪ ಹಾಗೂ ಬೇಸರವಾಗಿತ್ತವನಿಗೆ. ಭಾಮ ಸ್ಫೂರ್ತಿಯ ದನಿ ಕೇಳಿ ಹಿಂದೆ ತಿರುಗಿದವಳು, ಎಂತತ್ತಿಗೆ ನೀವಿನ್ನೂ ಸಹ ಮಲಗಲಿಲ್ವಾ ಎಂದು ಪ್ರಶ್ನಿಸಿದವಳು ತನ್ನ ಮೊಬೈಲ್ ಲಾಕ್ ಮಾಡಿದಳು. ನಂಗೆ ನಿದ್ದೆ ಬರಲಿಲ್ಲ, ಭವಿಷ್ ನೆನಪಾಗ್ತಾ ಇದ್ದಾರೆ. I miss him a lot. ನಿಂಗೆ ಗೊತ್ತಾ ಭಾಮ, ನಮ್ಮದು ಒಂಥರ ಅರೇಂಜ್ಡ್ ಲವ್ ಮ್ಯಾರೇಜ್ ಎಂದು ಅವಳ ಮೊಗಭಾವವನ್ನೇ ಗಮನಿಸಿದಳು ಸ್ಫೂರ್ತಿ. ಆಸೆಯಿಂದ ಅವಳ ಮಾತುಗಳನ್ನು ಆಲಿಸುತ್ತಿದ್ದಳು ಭಾಮ.
ಮೊದಲು ಮನೆಯಲ್ಲಿ ನನಗೋಸ್ಕರ ಗಂಡು ಹುಡುಕುತ್ತಿರುವಾಗ ನನಗೆ ಅಷ್ಟೇನೂ ಆಸಕ್ತಿ ಇರಲಿಲ್ಲ. ಅಣ್ಣ ಈ ಸಂಬಂಧ ಓಕೆ ಅಂದಮೇಲೆ ಭವಿಷ್ ಜೊತೆ ಮದುವೆ ಫಿಕ್ಸ್ ಆಯಿತು. ಅವರ ಜೊತೆ ಮಾತಾಡ್ತಾ ಮಾತಾಡ್ತಾ ಇಬ್ಬರು ಪರಸ್ಪರ ಅರ್ಥ ಮಾಡ್ಕೊಂಡ್ವಿ. ನನಗೆ ಅವರ ಮೇಲೆ ಯಾವಾಗ ಪ್ರೀತಿ ಆಯಿತೋ ನನಗೆ ಗೊತ್ತಿಲ್ಲ ಎಂದಾಗ ಭಾಮಾಳ ಕಣ್ಣಲ್ಲಿದ್ದ ಮಿಂಚನ್ನು ಗಮನಿಸಿದಳು ಸ್ಫೂರ್ತಿ. ಸ್ಫೂರ್ತಿಯ ಮಾತುಗಳನ್ನು ಆಲಿಸುತ್ತಿದ್ದರೂ ಅವಳ ಮನದಲ್ಲಿ ಸತ್ಯಜಿತ್ನ ಪ್ರತಿಬಿಂಬ ಮೂಡುತ್ತಿತ್ತು. ಮೊಗದಲ್ಲಿ ಮಂದಹಾಸವಿತ್ತು. ಮತ್ತೆಂತಾಯಿತು ಹೇಳಿ ಅತ್ತಿಗೆ? ಕತೆ ಕೇಳುತ್ತಾ ಕುಳಿತ ಪುಟ್ಟ ಹುಡುಗಿಯಂತೆ ಕಂಡಳು ಭಾಮ. ಕಿರುನಗೆ ಬೀರಿದವಳು, ಮೊದಲೆಲ್ಲ ಅಂದ್ಕೊಳ್ತಿದ್ದೆ ಲವ್ ಮ್ಯಾರೇಜ್ ಆದವರ ನಡುವೆ ಅಷ್ಟೇ ಪ್ರೀತಿ, ಉತ್ತಮ ಬಾಂಧವ್ಯ ಇರುವುದು, arrange marriage full of adjustment ಅಂತ. ಆದರೆ ಇವಾಗ ಗೊತ್ತಾಯಿತು, ಮದುವೆ ಆದ ಮೇಲೂ ಗಂಡನ ಮೇಲೆ ಪ್ರೀತಿ ಮೂಡಬಹುದು. ಇಬ್ಬರು ಮನಸ್ಸು ಬಿಚ್ಚಿ ಮಾತನಾಡಿದ್ದೇ ಆದಲ್ಲಿ ಅವನಿಗಿಂತ ಉತ್ತಮ ಸ್ನೇಹಿತ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ ಅಂತ. ಈ ಜೀವನ ಒಂದು ಅದ್ಭುತವೇ ಸರಿ ಎಂದವಳೇ ಮತ್ತೆ ತನ್ನ ಮಾತನ್ನು ಮುಂದುವರೆಸಿದಳು. ಇದು ನನ್ನ ಒಬ್ಬಳ ಅನುಭವವಲ್ಲ ಭಾಮ. ಈಗ ನಿನ್ನನ್ನೇ ನೋಡು. ಮದುವೆಗೂ ಮುಂಚೆ ನೀನು ಹಾಗೂ ಅಣ್ಣ ಇಬ್ಬರು ಹಾವು ಮುಂಗುಸಿ ಥರ ಇದ್ರಿ. ಆದರೆ ಈಗ ಇಬ್ಬರು ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಿದ್ದೀರಾ. ಅಣ್ಣ ನಿಂಗೋಸ್ಕರ ಬದಲಾದ. ನೈಟ್ ಡ್ರೈವ್, ಶಾಪಿಂಗ್ ಅಂದರೆ ಮಾರು ದೂರ ಓಡ್ತಿದ್ದವನು ಈಗ ನಿಂಗೋಸ್ಕರ ನೈಟ್ ಡ್ರೈವಿಗೂ ಬರ್ತಾನೆ, ಗಂಟಲು ನೋವಾದರೂ ಪರವಾಗಿಲ್ಲ ಅಂತ ಐಸ್ ಕ್ರೀಮ್ ತಿಂತಾನೆ, ಶಾಪಿಂಗೂ ಬರ್ತಾನೆ. ನೀನು ಅಷ್ಟೇ ಅಣ್ಣನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ನಿನ್ನ ವರ್ಕ್ ಅವರ್ ಮುಗಿದ ಮೇಲೂ ಅಣ್ಣನ ಜೊತೆಗಿದ್ದು ಅವನ ಜೊತೆಯಲ್ಲೇ ಮನೆಗೆ ಬರ್ತೀಯ. ಮನೆಗೆ ಬಂದ ತಕ್ಷಣ ಅವನಿಗೆ ಕುಡಿಯಲು ನೀರು ಕೊಟ್ಟು ಅವನ ಲ್ಯಾಪ್ಟಾಪ್ ಬ್ಯಾಗೆಲ್ಲ ರೂಮಲ್ಲೇ ಇಡ್ತೀಯ. ಅರ್ಧ ಗಂಟೆ ಅವನು ರೆಸ್ಟ್ ಮಾಡುವ ಟೈಮ್ ನಿನ್ನ ಪಾಡಿಗೆ ನೀನು ಅಪ್ಪ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀಯ. ತಾನು ಅವರಿಬ್ಬರ ಬಗ್ಗೆ ಗಮನಿಸಿದ ವಿಷಯವನ್ನು ಹೇಳಿದಳು. ಭಾಮ ಸ್ಫೂರ್ತಿಯನ್ನೇ ದಿಟ್ಟಿಸಿದವಳು, ಅತ್ತಿಗೆ ಇದಕ್ಕೇವ ಪ್ರೀತಿ ಅಂತ ಹೇಳೋದು? ಮುಗ್ಧಳಂತೆ ಪ್ರಶ್ನಿಸಿದಳು. ಸ್ಫೂರ್ತಿ ವಿಜಯದ ನಗು ಬೀರಿದಳು. ನೇರವಾಗಿ ಇಬ್ಬರ ಜೀವನದ ಬಗ್ಗೆ ವಿಚಾರಿಸಿದರೆ ಏನಾದರೂ ಸಬೂಬು ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಳು ಅಥವಾ ಅವಳು ಭಾಮಾಳಿಗೆ ಉಪದೇಶ ಮಾಡುತ್ತಿದ್ದಾಳೆ ಎಂದುಕೊಳ್ಳುತ್ತಿದ್ದಳು. ಅದಕ್ಕಾಗಿಯೇ ಸ್ಫೂರ್ತಿ ತನ್ನ ಹಾಗೂ ಭವಿಷ್ ಪ್ರೀತಿ ಬಗ್ಗೆ ಹೇಳಿದ ನಂತರ ಸತ್ಯಜಿತ್ ಹಾಗೂ ಭಾಮಾ ಪ್ರೀತಿ ಬಗ್ಗೆ ಅವಳಿಗೆ ತಿಳಿಸಲು ಯತ್ನಿಸಿದ್ದಳು. ಅವಳ ಮಾತುಗಳು ಭಾಮಾಳ ಮನಕ್ಕೆ ಇಳಿದಿದ್ದವು. ಅಷ್ಟರಲ್ಲಿ ಭಾಮಾಳ ಮೊಬೈಲ್ ರಿಂಗಣಿಸಿತು. ಅವಳಿಲ್ಲದೆ ಚಡಪಡಿಸುತ್ತಿದ್ದ ಸತ್ಯಜಿತ್ ಕೊನೆಗೂ ಅವಳಿಗೆ ಕರೆ ಮಾಡಿಯೇ ಬಿಟ್ಟ.
ಅವಳು ಕರೆ ಸ್ವೀಕರಿಸಿ ಹಲೋ ಎಂದಾಗ ಸ್ಫೂರ್ತಿ ಲೌಡ್ ಸ್ಪೀಕರ್ ಆನ್ ಮಾಡಿದಳು. ಭಾಮ ಅವಳ ನಡೆ ಅರಿಯದೆ ಅವಳನ್ನೇ ದಿಟ್ಟಿಸಿದಾಗ ತುಟಿಯ ಮೇಲೆ ಬೆರಳಿಟ್ಟು ಶ್ ಎಂದವಳೇ ಮಾತನಾಡು ಎಂಬಂತೆ ಸನ್ನೆ ಮಾಡಿದಳು. ಏ ಕಾಡಮ್ಮ, ಮಂಗಳೂರಿಗೆ ಹೋಗಿದ್ಯಾ? ಇನ್ನೂ ಒಂದು ವಾರ ಅಲ್ಲೇ ಇದ್ದು ಬರ್ತೀಯಾ ಅಂತ ಅಮ್ಮ ಹೇಳಿದರು. ನಾನು ನಿನಗೆ ಲೀವ್ ಕೊಟ್ಟಿಲ್ಲ, ಮತ್ತು ಹೇಗೆ ನೀನು ಒಂದು ವಾರ ಅಲ್ಲೇ ಇರ್ತೀಯಾ? ನೋಡು, ನಾಡಿದ್ದು ಬೆಳಗ್ಗೆ ನೀನು ಆಫೀಸಲ್ಲಿ ಇರಬೇಕು, ಆದೇಶ ನೀಡಿದ. ಮರುದಿನ ಬೆಳಗ್ಗೆ ಅವಳು ಮನೆಗೆ ಬರುತ್ತಾಳೆ ಎಂಬ ಅರಿವಿಲ್ಲ ಅವನಿಗೆ. ಸ್ಫೂರ್ತಿಗೆ ಅರಿವಾಗಿತ್ತು ಸತ್ಯಜಿತ್ ಭಾಮಾಳನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದಾನೆ ಎಂದು. ಆದರೆ ಭಾಮ, ನಾನ್ಯಾವಾಗ ಒಂದು ವಾರ ನಿಲ್ತೇನಂತೇಳಿದ್ದು ಎಂದು ಯೋಚಿಸುತ್ತಿದ್ದಳು. ಅವಳ ಕಡೆಯಿಂದ ಪ್ರತ್ಯುತ್ತರ ಬಾರದೇ ಇದ್ದಾಗ ಹಲೋ ಹಲೋ ಎಂದ ತುಸು ದನಿ ಏರಿಸಿ. ಹಾಂ, ಅದು ನಾನು ನೋಡ್ತೇನೆ, ನೀವೀಗ ಎಲ್ಲಿದ್ದೀರಿ ಎಂದು ಕೇಳಿದಳು. ಮನೆಯಲ್ಲಿದ್ದೀನಿ ಸತ್ಯಜಿತ್ ಎಂದಾಗ ಅವಳ ಮೊಗವರಳಿದ್ದು ಸ್ಫೂರ್ತಿ ಗಮನಿಸಿದ್ದಳು. ಹೌದಾ, ಯಾವಾಗ ಬಂದದ್ದು ನೀವು? ಈವ್ನಿಂಗ್ ಬಂದೆ. ಆಯಿತು, ಗುಡ್ ನೈಟ್ ಎಂದು ಕರೆ ಸ್ಥಗಿತಗೊಳಿಸಿದಳು. ಸ್ಫೂರ್ತಿ ಅವಳ ಸನಿಹ ಇದ್ದುದರಿಂದ ಅವಳಿಗೆ ಸರಿಯಾಗಿ ಮಾತನಾಡಲಾಗಿರಲಿಲ್ಲ. ಆದರೆ ಅದನ್ನರಿಯದ ಸತ್ಯಜಿತ್ಗೆ ಅವಳ ಮೇಲೆ ಕೋಪ ಬಂದಿತ್ತು. ತನ್ನ ಜೊತೆ ಅವಳಿಗೆ ಮಾತನಾಡಲು ಇಷ್ಟವಿಲ್ಲ ಎಂದುಕೊಂಡವ ಮೊಬೈಲನ್ನು ಹಾಸಿಗೆಗೆ ಎಸೆದು ಅಂಗಾತ ಮಲಗಿದ. ಆವಾಗಲೇ ಕೇಳ್ತಿದೆಯಲ್ಲ, ಪ್ರೀತಿ ಅಂದರೆ ಇದೇನಾ ಅಂತ. ನಿನ್ನನ್ನು ನೋಡದೆ ಅಣ್ಣ ಚಡಪಡಿಸ್ತಿದ್ದಾನೆ. He miss you a lot. ನೀನು ಅಷ್ಟೇ, ಅಣ್ಣ ಮನೆಗೆ ವಾಪಸ್ ಬಂದಿದ್ದಾನೆ ಅಂತ ತಿಳಿದಾಗ ಎಷ್ಟು ಖುಷಿ ಪಟ್ಟೆ. ನೀನು ಅಣ್ಣನ ಸನಿಹ ಬಯಸ್ತೀಯ, ಅವನೂ ಅಷ್ಟೆ. ಇಬ್ಬರಿಗೂ ಒಬ್ಬರನ್ನೊಬ್ಬರು ಬಿಟ್ಟಿರಲಾಗುವುದಿಲ್ಲ. ನಿಮ್ಮಿಬ್ಬರ ಈಗೋ ಎಂಬ ಪರದೆ ಸರಿಸಿ ಪರಸ್ಪರ ಪ್ರೀತಿಯನ್ನು ಹೇಳ್ಕೊಳ್ಳಿ ಎಂದವಳ ಮನಸ್ಸು ಈಗ ನಿರಾಳವಾಗಿತ್ತು. ನನಗೆ ನಿಮ್ಮಣ್ಣ ಇಷ್ಟ. ನೀವು ಹೇಳಿದ ಹಾಗೆ ಅವರ ಮನೆಯಲ್ಲಿಲ್ಲದಾಗ ಅವರ ಕುರಿತು ಆಲೋಚನೆ ಮಾಡ್ತಿದ್ದೆ. ಅವರು ಫೋನ್ ಮಾಡಲಿಲ್ಲ ಅಂತ ತುಂಬ ಬೇಜಾರಾಗಿದೆ. ಸತ್ಯ ಹೇಳಿದರೆ ಅಲ್ಲಿ ಬೇಜಾರಾಗ್ತಿದೆ ಅಂತ ನಾನು ಈಚೆಗೆ ಬಂದದ್ದು. ಆಶಾ ಮತ್ತು ಮಿತ್ತು ಯಾವಾಗ ಸಹ ಹೇಳ್ತಾರೆ ನನಗೆ ನಿಮ್ಮ ಅಣ್ಣನ ಮೇಲೆ ಲವ್ ಆಗಿದೆ ಅಂತ. ಆದರೆ ನನಗೆ ಗೊತ್ತಾಗಲಿಲ್ಲ, ನಾನೊಬ್ಳು ಬೋಳತ್ತಿ. ನಾಳೆ ಮನೆಗೆ ಹೋದ್ಮೇಲೆ ಅವರ ಹತ್ರ ಮಾತಾಡ್ತೇನೆ ಎಂದಳು ಭಾಮ. ಸ್ಫೂರ್ತಿ ಅವಳನ್ನು ಆಲಂಗಿಸಿದವಳೇ, ನಂಗೆ ತುಂಬ ಖುಷಿಯಾಗ್ತಿದೆ ಭಾಮ, ಆದಷ್ಟು ಬೇಗ ನೀವಿಬ್ಬರು ಒಂದಾಗಿ, ನಂಗೆ ಬೇರೇನೂ ಬೇಡ ಎಂದಳು ಸಂತಸದಿಂದ. ಮುಂದುವರೆಯುವುದು.